ಚಿಕ್ಕಮಗಳೂರಿನ ಪ್ರತಿಷ್ಠಿತ ನರ್ಚರ್ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಕುವೆಂಪು ಕಲಾ ಮಂದಿರದಲ್ಲಿ ಆಯೋಜನೆ ಮಾಡಲಾಗಿತ್ತು ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಎಚ್ಡಿ ತಮ್ಮಯ್ಯ ಹಾಗೂ ಪರಿಷತ್ತ ಶಾಸಕರಾದ ಸಿಟಿ ರವಿ ಸೇರಿದಂತೆ ಶಾಲೆಯ ಸಮಸ್ತ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಪೋಷಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ನಂತರ ಮಾತನಾಡಿದ ಗಣ್ಯರು ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಕಲೆ ಕ್ರೀಡೆ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಮಕ್ಕಳನ್ನ ತೊಡಗಿಸಿಕೊಳ್ಳೋದ್ರಲ್ಲಿ ನರ್ಚರ್ ಇಂಟರ್ ಶಾಲೆಯು ಮುಂಚೂಣಿಯಲ್ಲಿ ಇದೆ ಅಂತ ಶ್ಲಾಘಿಸಿದ್ದಾರೆ ಈಗ ಏನು ಈ ಶಾಲೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಇವತ್ತು ಈ ಶಾಲೆಯಲ್ಲಿ ಓದುವ ಸಂದರ್ಭದಲ್ಲಿ ಅವ್ರಿಗೆ ಬಹಳ ಸಂತೋಷ ಆಗಿದೆ ಈಗ ಪುಟ್ಟ ಮಕ್ಕಳಿಗೆ ಒಂದರಿಂದ ಹದಿನೈದು ತರಗತಿ ಯಾಕೆ ಅಂತ ಹೇಳಿದ್ರೆ ಅವರು ಒಂದು ವರ್ಷ ಕಷ್ಟಪಟ್ಟು ಓದಿದ್ದಾರೆ ಮತ್ತೆ ಕೆಲವು

ಇಲ್ಲ ಚಿಕ್ಕಪ್ಪ ಪಟ್ಟು ಒಂದು ಕುಟುಂಬದಿಂದ ಈ ವೃತ್ತಿ ಇಲ್ಲಿ ಬಂದಿದೆ ಹಾಗಾಗಿ ನಿಮಗೆಲ್ಲರೂ ನಿಮ್ಗೆ ನಿಮ್ಮ ಮಕ್ಕಳು ಒಂದೇ ಅವರು ಒಳ್ಳೆಯ ಭವಿಷ್ಯದಲ್ಲಿ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ಆ ಮಕ್ಕಳ ಕನಸು ನನಸಾಗಬೇಕು ಆ ಮಕ್ಕಳ ಕನಸು ನನಸಾಗಬೇಕು ಅಂತ ಹೇಳಿದ್ರೆ ಒಂದು ಇಲ್ಲಿರ್ತಕ್ಕಂಥ ಶಿಕ್ಷಕರು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಬರೀ ಶಿಕ್ಷಣ ಕೊಟ್ರೆ ಶಿಕ್ಷಣದ ಶಿಕ್ಷಣದಂತೆ ಒಳ್ಳೆಯ ಸಂಸ್ಕಾರ ಶಿಕ್ಷಣ ಮತ್ತು ಸಂಸ್ಕಾರ ಇಲ್ಲ ಆ ಶಿಕ್ಷಣ ಸಂಸ್ಕಾರ ಅವ್ರು ಜೊತೆ ನಮ್ಮ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪೋಷಕರು ಅವ್ರವರ ಮನೆಯಲ್ಲಿ ಮಕ್ಕಳ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರತು ಅವರಿಗೆ ಯಾವುದ್ರಲ್ಲಿ ಹೆಚ್ಚು ಆಸಕ್ತಿ ಇದೆ ಅನ್ನೋದನ್ನ ನಾವು ಗ್ರಹಿಸಿ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟಾಗ ಆ ಮಕ್ಕಳು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಸಾರ್ಥಕತೆ ಅಂತ ಒಂದು ಸಾರ್ಥಕತೆಯನ್ನ ಎಪಿಜೆ ಪಿ ಅಬ್ದುಲ್ ಕಲಾಂ ಅವರು ಮಾಡಿದ್ರು ಇದನ್ನೇ ನಮ್ಮ ಪೂರ್ವಿಕರು ಆತ್ಮನೋ ಮೋಕ್ಷಾರ್ಥಂ ಜಗತ್ ಹಿತಾಯ ಚಾರ್ತ ಕರೆದ್ರು ಆತ್ಮ ಮೋಕ್ಷದ ಕಡೆಗೆ ಹೋಗೋದಕ್ಕೆ ಏನ್ ಮಾಡಬೇಕು ಅಂತ ಹೇಳಿದ್ರೆ ಜಗತ್ತಿನ ಹಿತವನ್ನ ಹಿತವನ್ನ ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿದರು ಆ ರೀತಿ ನಕ್ಷತ್ರ ಶಾಲೆಯ ಜ್ಞಾನಾರ್ಚನೆಯ ಮೂಲಕ ಸಮಾಜಮುಖಿ ಚಿಂತನೆಗಳನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಸಮಾಜದ ಸಂತೋಷದ ಸಂತೋಷವನ್ನು ವೃದ್ಧಿ ಮಾಡಿ ತಾವು ಆನಂದವನ್ನ ಪಡಲಿ ಹಾಗೆ ಪಡುವಂತಾಗೋದೇ ಭಾರತದಲ್ಲಿ ಇಚ್ಛೆಗೆ ಒಂದು ನಿಜವಾದ ಸಾರ್ಥಕತೆ ನಾವು ಇಂಜಿನಿಯರ್ ಆಗೋದು ನಾವು ಡಾಕ್ಟರ್ ಆಗೋದು ನಾವು ಲಾಯರ್ ಆಗೋದು ನಾವು ಐ ಎ ಎಸ್ ಎಂ ಪಿ ಎಸ್ ಆಗೋದು ನಾವು ಎಂ ಪಿ ಎನ್ ಎಲ್ ಎದು ಅದು ದೊಡ್ಡ ಸಾರ್ಥಕ ಜನರೇ ಇಷ್ಟು ಸಂತೋಷಪಡುವಂತೆ ಮಾಡುತ್ತೀವಿ ಜನರೇ ಇಷ್ಟು ಇರುವಾದು ಅಂತ ನಡಕೊಳ್ಳುತ್ತೀವಿ ಅದು ದೊಡ್ಡ ಸಾರ್ಥಕತೆ ಆ ರೀತಿ ಒಂದು ಸಾರ್ಥಕ ಶಿಕ್ಷಣ ನರ್ಜರ್ ಶಾಲೆ ಯ ಮೂಲಕ ಮಕ್ಕಳಿಗೆ ಸಿಗಲಿ ಅಂತ ಶುಭಹರಿಸಿ ಎಲ್ಲರಿಗೂ ಒಸಿ ನಾನು ಮಾರ್ಪಿಸುತ್ತಾ ಇದ್ದೀನಿ ಸರ್ एवरी ईयर ऑल द ಟೀಚರ್ಸ್ ವೇಟ್ ಫಾರ್ 1 ಡೇ ಡು ಯು نو व्हिच ಡೇಸ್ ದಟ್ ಇಸ್ ನಾಟ್ ಹಾಲಿಡೇ ದಿಸ್ ಟೀಚರ್ಸ್ ಡೇ Uh, with adjectives of the first letter of our names. Okay. So, my name is Supriya. So, I was called stunning Supriya. I still have the badge with me and whenever I look at the badge all our teachers feel, feel so positive and happy for having these students and these badges were specially made by Priti and her mom. Okay. And many other